A V S Brilliant P U College. Heartily congratulations to all students. Science, total students one eighty-eight, distinctions eighty-five, first class ninety-seven, second class two, ninety-seven point eight seven percent of passing. Commerce, total students one oh six, distinction thirty-six, first class sixty-two, second class seven, ninety-nine percent of passing. Weekend NEET J E E K SET test, special focus on every students through the program Meet My Mentor. Separate hostel for girls and boys, hundred out of hundred in subjects Kannada four, Computer Science four, Business Studies three, Economics two, Biology two, Maths one. Admission open for two thousand twenty-four and twenty-five. Contact us double nine eight zero nine four double nine one four, nine six double one three seven zero double seven nine, nine double six three six four three one seven six, seven zero two six double five triple nine.
ಇಂದು ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಸಿಂಧನೂರಿನ ಇಪ್ಪತ್ತ್ಮೂರನೇ ವಾರ್ಡಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮಗಳು ಕಾರ್ಯಕ್ರಮವನ್ನು M Maribasanagouda charitable trust, Renuka multi speciality hospital and Renuka nursing college ಇವು ಮೂರರ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪರಿಸರ ದಿನಾಚರಣೆ ಅಂದರೆ ನಾವು ಭಾಳಷ್ಟು ಗಿಡ ನೆಡಬೇಕಾಗೈತೆ. ಈಗಾಗಲೇ ನಮ್ಮ ಸ್ನೇಹಿತರಾದ ಮಲ್ಲಾಪುರ ಅಮರೇಗೌಡರು ವನಸಿರಿ ಫೌಂಡೇಶನಿಂದ ಸುಮಾರು ಹತ್ತು ಸಾವಿರ ಈಗ ಒಂದು ಐದಾರು ವರ್ಷದಲ್ಲಿ ಮೋರ್ ದೆನ್ ಹತ್ತು ಸಾವಿರ ಗಿಡಗಳು ಎಲ್ಲ ನಮ್ಮ ತಾಲೂಕಿನಾಗ ಹಚ್ಚಿದ್ದಾರೆ. ಅದಕ್ಕೆ ಅದೇ ಕಾರಣವಾಗಿ ಎಲ್ಲರೂ ನಾವು ಗಿಡವನ್ನು ಹಚ್ಚಬೇಕು. ಒಬ್ಬ ಮನುಷ್ಯ ಹತ್ತು ಗಿಡ ಹಚ್ಚಿದಪ್ಪ ಅಂದರೆ ಆ ಹತ್ತು ಗಿಡ ಹಚ್ಚೋದಲ್ಲದೆ ಹತ್ತು ಗಿಡ ಬೆಳೆದು ದೊಡ್ಡ ದೊಡ್ಡ ಆತಪ್ಪ ಅಂದರೆ ಅದಕ್ಕಿಂತ ಆತ ಸಾಧನೆ ಮಾಡೋದು ಏನೇನು ಬೇಕಾಗಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಈಗ ಕೆನಡಾದಾಗ ನೋಡ್ರಿ, ಒಬ್ಬ ಪರ್ ಹೆಡ್ ಒಂದು ತಲೆ ಮೇಲೆ ಒಂಬತ್ತು ಸಾವಿರ ಗಿಡಗಳಿದೆ ಒಬ್ಬ ಮನುಷ್ಯನ ಮೇಲೆ. ನಮ್ಮ ದೇಶದಲ್ಲಿ ಬರೀ ಇಪ್ಪತ್ತೆಂಟೇ ಇದಾವೆ. ಹೀಗಾಗಿ ನಾವು ಇಷ್ಟು ಜನಸಂಖ್ಯೆ ಇರೋ ನಮ್ಮ ದೇಶದಲ್ಲಿ ಎಲ್ಲರೂ ನಮ್ಮ ಪರ್ ಹೆಡ್ ಮೇಲೆ ಒಂದೊಂದು ಮುನ್ನೂರು ಗಿಡ ಅಂತ ಬಂತಪ್ಪ ಅಂದರೆ ನಾವು ಯಾವತ್ತಿಗೂ ನಾವು ಬರಗಾಲ ಬರೋಂಗಿಲ್ಲ, ಒಳ್ಳೆ ಮಳೆ ಆಗುತ್ತೆ, ಅಂತರ್ಜಲನೂ ಚೆನ್ನಾಗಾಗುತ್ತೆ ಅಂತ ಹೇಳುತ್ತಾ ಎಲ್ಲರೂ ಗಿಡವನ್ನು ಬೆಳೆಸಬೇಕು. ಆ ಗಿಡವನ್ನು ಹಚ್ಚಿ ಅದು ಗಿಡ ನಮ್ಮ ಎದೆ ಮಟ್ಟಿ ನಮಗೆ ಎದೆ ಮಟ್ಟಕ್ಕೆ ಬಂದು ನಿಂತ್ಕೊಂಡು ಅದ್ರ ಬಗಲಾಗ ನಿಂತ್ಕೊಂಡಾಗ ಅದು ಕೂಡ ಖುಷಿಗಿಂತ ಬೇರೆ ಯಾವ ಖುಷಿ ಇಲ್ಲ ಅಂತ ಹೇಳ್ತೀನಿ ನಾನು. ಹೀಗಾಗಿ ಎಲ್ಲರೂ ಗಿಡವನ್ನು ಹಚ್ಚಿ ನಮ್ಮ ಸಿಂಧನೂರನ್ನು ಹಸಿರು ಸಿಂಧನೂರಾಗಿ ಮಾಡಮಂತೇಳಿ ಈ ಎರಡು ಮಾತನ್ನು.